ಇವಾಗ ಮಿಷನ್ ಕೆಳಗೆ ಇಳಿಸುತ್ತಾರ.
ಹ್ಞೂ ಬಾ ಬಾ.
ಮಿಷನ್ ಬ್ಲೇಡಿಗೆ ನಾ ಎಲ್ಲಿ ಬಿಡತ್ತೀನಿ, ಯಾಕಂದ್ರೆ ನಮ್ಮವ್ರ ಇದ್ದಂಗೆ ಮಿಷನ್ ಇಲ್ಲೇ ಪಕ್ಕದ ಊರಲ್ಲಿ ಗೌಡಂದು ಮಿಷನ್ ಆಯಿಲ್ ಬ್ಲೇಡಿಗೆ ಆಯಿಲ್ ಬಿಡತ್ತೀನಿ.
ಮಿಷನ್ ಕೂಡ ಬಂದು ನಿಂತದ ನೋಡ್ಬೋದು. ಅಲ್ಲಿ ಮಿಷನ್ ನಿಂತದ, ಇನ್ನು ಸ್ಟಾರ್ಟ್ ಮಾಡಿದ ಪೂಜೆಗಲವ. ಇವ್ರು ನಾವು ಒಂದು ಗದ್ದೆನ ಕೊಯ್ತೀವಿ ಅಷ್ಟು ಕೊಯ್ದಾರ, ಯಾಕಂದ್ರೆ ಅದು ಬೀಜಕ್ಕೆ ಒಳಗಂತ ಹಾಕಿದ್ವಿ. ಯಾಕೈತಿ ಅಂದ್ರೆ ಇಲ್ಲಿರೋದು ಆ ಗದ್ದೆ ಕೊಯ್ಯೋದು. ಇವಾಗ ನಾನು ಮಿಷನ್ ನಿಂತದ, ಸರಿ ಸ್ವಲ್ಪ ಮಾಡ್ಕಂದ್ರೆ ಕೊಯ್ಯೋಣ ಸಿಗೋಣ. ನಮಗೆ ಟ್ರಾಲಿನ ಗಾಡಿ ವರ್ಷಣ ಸ್ವಲ್ಪ ಮೈ ಮೇಲೆ. ನಮ್ಮ ಟ್ರಾಲಿನ ಮೊನ್ನೆ ಮಾರಿದ್ವಿ, ಈಗ ಬೇರೆ ಟ್ರಾಲಿನ ತಗೊಂಡಿವಿ. ತಗೊಂಡಿಲ್ಲ, ಮಾಡ್ಸೋಕೆ ಹಾಕಿವಿ. ಬೇರೆ ಟ್ರಾಲಿ ಅದು ತಗೊಂಡು ಹಾಕಂತ ಹಾಕ್ಬೇಕು ಇವಾಗ ಗಾಡಿಗಳು ವರ್ಷಣ. ಇವಾಗ ನಾವು ಪುರ ಬಂದರು ಸ್ಟಾರ್ಟ್ ಮಾಡಿದ್ವಿ. ಇವಾಗ ಪೂಜೆ ಮಾಡ್ಕೊಯಿದ್ರು ಅಷ್ಟೊತ್ತನ ಇಲ್ಲಾಡ್ಬಿಟ್ಟು ಇವಾಗ ನಮ್ಮ ಅಣ್ಣ ಬಿಟ್ಟು ತರಗತ್ತಾನ ಗಾಡಿ. ಟ್ರಾಲಿನ ಹಚ್ಚತೈತಿ. ಹುಕ್ಕನ ಹಾಕೊಂಡಿವಿ. ಈ ಟ್ರಾಲಿ ನಮ್ದೆಲ್ಲ ಬೇರೆ ಇರೋದು. ಚೇಂಜ್ ಆಗಿದ್ದ ಹಿಡಿತ. ಉದಾರ ಬಂದ್ರ ಬಂದ್ರ ಇವಾಗ ಪಾಟಕನ ಹಾಕದ.
ಇದ್ರ ಮೇಲೆ ಮೊನ್ನೆ ಹತ್ತಿ ಹಾಕಿದ್ವಿ, ಅದಕ್ಕೆ ಸೈಡ್ ಪಾಟ ಬಿಟ್ಟಿದ್ವಿ. ಇವಾಗೆಲ್ಲ ಹಾಕ್ತಾ ಇದ್ವಿ. ಯಾವ ಸಿದ್ಧ ಕಡ್ರ ಆ ಕಡೆ ಎಲ್ಲ ಪಾಟ್ಗನ್ನ ಹಾಕಿದ್ವಿ. ಇವಾಗ ನಪ್ಪ ಪೂಜೆ ಮಾಡೋದಂದ್ರೆ ತಡ. ಮಿಷನ್ ಸರ್ವಿಸ್ ಎಲ್ಲ ಆಯ್ತು, ಗದ್ದೆ ಗಳಿಸಿದ್ವಿ. ಫಸ್ಟ್ ಮಾಡೋದು ಹಸಿ ಆದ ಗದ್ದೆ ಇನ್ನು ಭಾಳ. ಕಟ್ರ ಬಾರ್ ಕೂಡ ಚಾಲು ಮಾಡಿತ್ತ. ಫಸ್ಟ್ ಕೆಳಗೆ ಮಾರಿ ಕೊಯ್ಯದ. ಮಿಷನ್ ಭಾಳ ಲೋಡ್ ತಿನ್ನಕತ್ತೈತೆ. ಕಾಯ ಬರೋಣ ಚೈನನ್ನ ಉಜ್ಜುತ್ತೆ ಇವಾಗ. ಚೈನ್ ಉಜ್ಜಿ ಬಿಡುತ್ತೆ ನಾವು.
ಜಗ್ಗಿ ಹಚ್ಚಬಾರ್ದೆ ಅಂದೆ ನಾನು. ಗಿಡ ಜಗ್ಗಿ ಹಚ್ಚಬಾರ್ದ.
ಫಸ್ಟ್ ರೌಂಡ್ಗೆ ಚೈನ್ ಉಜ್ಜುತ್ತೆ ನಾವು. ಒಂದು ರೌಂಡ್ ಕೂಡ ಹೋಗಿಲ್ಲ, ಒಂದು ರೌಂಡ್ ಕೂಡ ಹೋಗಿಲ್ಲ.
ಜಗ್ಗಿ ಐತಲ್ಲ ಅದು.
ಹಾ, ಗಿಡ ಜಗ್ಗಿ ಐತದ.
ಆಗಲೇ ಐದು ಬಿಟ್ಟು ಸರಿಯಾಗಿತ್ತದ.
ಯಾಕಂದ್ರ ರಾತ್ರಿ.
ಇಲ್ಲಿ ನೋಡೋಣ, ಇಲ್ಲೇ ಬಿದ್ದಿರ್ತ.
ಇಲ್ಲಿ ಬಿದ್ದ ನೋಡ.
ಎಲ್ಲ ಚೈನ್ ಹಾಕಿ ಸ್ಟಾರ್ಟ್ ಮಾಡಿಬಿಟ್ವಿ. ಚೈನ್ ಒಂದು ಹೊಡೆದಿತ್ತು, ಲಾಕ್ ಹೋಗಿತ್ತು, ಅದು ಹಾಕಿದ್ವಿ. ಎಲ್ಲ ನಮ್ಮವ್ರ ಮಿಷಿನ್ ಇದ್ದಂಗೆ ನಾವೆಲ್ಲ ನಾವು ಮಾಡ್ತೀವಿ, ಅವ್ರ ಮಾಡ್ತಾರೆ. ನಂದು ದಂಡಿ ಕೊಯ್ದೈತಿ, ನನ್ನ ಮಿಷಿನ್ ತಿರ್ಗಾಡೋದ. ಚೈನ್ ಇನ್ನೂ ಲೂಸ್ ಹಾಕತೈತಿ ಅದಕ್ಕೆ. ಈ ಕಡೆ ಸೈಡಿಗೆ ಬಂದು ನಿಂತ್ಕೊಂಡ್ಬಿಟ್ರಿ ನಾನು ಏನು ಮಾಡೋದು, ಅಲ್ಲಿ ಬಾಯಾಗ ಹೋಗ್ತೈತಿ. ಬಿದ್ದೈತಿ ಕವಳಿ, ಅದಕ್ಕೆ ಸಲ ಹೊಂಟೈತಿ. ಇಲ್ಲ ಯಾರ ಕವಳಿ ತುಳ್ಕೊಂಡಿರುತ್ತೆ ನೋಡ್ರಿ ಇವ, ಹಿಂಗೆ ಕಟ್ ಹೊಡಿತಾರೆ ಇವ್ರು. ಸ್ವಲ್ಪ ದೂರದಿಂದ ಬಂದ್ರೆ ಏನಾಕೈತಿ ಇವ್ರಿಗೆ? ಪೂರ ಜೀರೋ ಕೊಟ್ಟು ಹೊಡಿತಾರ, ಕವಳಿ ಎಲ್ಲ ತುಳ್ಕೊಂಡ್ಬಿಡ್ತಾರ. ಆಗ್ಲೇ ಎಟ್ಟ ಕವಳಿ ಜಾಡ್ಸಾಕತೈತಿ. ಕವಳಿ ತೆಳಗ್ ಭಾಳ ಬೀಳಕತ್ತಾವ, ಜಾಡ್ಸಾಕತ್ತಾವ. ಎಷ್ಟು ಕವಳಿ ತೆಳಗ್ ಬೀಳಕತ್ತೈತಿ ನೋಡ್ರಪ್ಪ. ಆಗ ಎಲ್ಲ ಮಾಡಿ ಇಷ್ಟು ಕವಳಿ ಬಿದ್ರ ನಮ್ಗೇನು ಸಿಗಬೇಕು ಹೇಳಿ ನೋಡ. ಮಳಿ ಬಂದು ಈ ತರ ಕವಳಿ ಜಾಡ್ಸ್ ಬಿದ್ದೈತಿ, ಎಲ್ಲ ಮಳೆಗೆ ಆಗೈತಿ ಇದೆಲ್ಲ. ಬರೇ ಜಾಡ್ಸಾಕ್ ಕುಂತೈತಿ ಕವಳಿ. ಇಲ್ಲಿಂದ ಹೇಳಕ್ ಬರಲ್ಲ, ಕವಳಿ ಬಿದ್ದೈತಿ ಅದ್ರಾಗ.
ಏನ್ ಮಾಡೋಕ್ಕಾಗಲ್ಲ, ಮತ್ತೆ ಮಳೆ ಮಾಡೋದಂಗತ್ತೆ. ಎಷ್ಟು ಕವಳನ ಬರ್ತೈತೆ ನೋಡ್ರಿ ಈಗ. ಪಾ ಇಲ್ಲೇ ಮುಂಜಾನೆ ಪೂಜೆ ಮಾಡಿದ್ರೆ ಕೊಬ್ಬರಿ ತಿನ್ನೋಣ. ಸಕ್ಕರೆ ಇಟ್ಟೋದ್ರ ದೊಡ್ಡ ದೊಡ್ಡ ಕೊಬ್ಬರಿ ಐತಿ, ಒಡೆಯಕ್ಕೆ ಬರಲ್ಲ. ಸಕ್ಕರೆ ಮೇಲೆ ತಿಂದ್ರೆ ಚಲೋ ಇರ್ತೈತಿ ಇದು. ಗಂಗೆ ಹುಟ್ಟಾವೇನು ಏನೇನು ಮಾಡಿವೆ ಏನಿಲ್ಲ ಇಲ್ಲಿ. ಫಸ್ಟ್ ಕೊಳ್ಳ ಕೊಲ್ಲನ್ನು ತೆಗಿಬೇಕು, ಇಲ್ಲಪ್ಪ ಅಂದ್ರೆ ಮತ್ತೆ ನಿಂದಿರ್ತ ಮಿಷಿನ್ ಹೋಗು. ನೋಡ್ರಿ ಎಷ್ಟು ನೈಸ್ ಬರೋದು. ದಂಡಿ ಕೂಡ ಒಳ ಹಂಗೆ ಕೊಯ್ಯದ ಡ್ರೈವರ, ಬಾರಿನೇ ಚಲೋ ಅದ ಡ್ರೈವರ. ದಂಡಿ ಕೂಡ ಕೊಯ್ಯಕತ್ತಿಲ್ಲ ನಾನು, ಎಲ್ಲಿನೂ ಉಳಕತ್ತಿಲ್ಲ. ಎದಕ್ಕೆ ಕೊಯ್ದು ಹೇಳಿ ನೋಡು. ಡ್ರೈವರ್ ಚಲೋ ಇದ್ದಾನತ್ತ, ಚಲೋ ಕೊಯ್ಯಕತ್ತಾನ. ಯಾರಲ್ಲ ನಮ್ಮೂರ ಹತ್ರ ರಮೇಶ್ ಅಣ್ಣ ಅಂತ ಭಾಳ ದಿನ ಪ್ರಾಕ್ಟೀಸ್ ಆಗ್ತೈತಿ. ನಮ್ಮೂರ ಹತ್ರ ರಮೇಶ್ ಅಣ್ಣ ಅಂತಿದ್ದ. ನಾ ದಂಡಿ ಕೊಯ್ಯಕಂತ ಬಂದಿದ್ದು, ದಂಡಿ ಕೊಯ್ಯೋದು ಕೂಡ ತಪ್ಪಿತ್ತು ನನಗೆ ಅವಾಗ. ಡ್ರೈವರ್ ಚಲೋ ಇದ್ದಾನೆ ಏನಂದ್ರ, ಭಾಳ ದಿನದ ಪ್ರಾಕ್ಟೀಸ್ ಆಗ್ತೈತಿ. ನಮ್ಮೂರ್ದನ ಕೂನಿದ್ದಾನೆ ಈತನ ಮಿಷನ್ ಇಟ್ಟಿಗಿದೆ. ನಮ್ಮೂರ್ಲಿಂದ ಒಂದು ಒಂದು ಐದು ಕಿಲೋಮೀಟ್ರ್ ದೂರ. ಗಾಡಿಯನ್ನ ಗದ್ದೆಗೆ ಹಚ್ತೀನಿ ಅವಾಗ. ಟ್ಯಾಂಕ್ ತುಂಬಕ್ಕೆ ಬಂದೈತಿ. ಒಂದೇ ಸೆಲ್ಫಿಗೆ ಸಾಲ ಆಕತಿ ಇವಾಗ. ಎಲ್ಲೇ ಒಂದು ಸ್ವಲ್ಪ ಇನ್ನ ಎರಡು ಸೆಲ್ಫಿಗೆ ಹಾಕತ್ತ. ಹಾಕೈತಿಪ್ಪ ಅಣ್ಣ, ನಾನು ಹೊಡಿತಾನ ಅದೇನ. ಈ ಟ್ರಾಲಿ ಭಾಳ ಸಣ್ಣದೈತಿ, ಇದ್ರ ಟೈರ್ ಬೋಳ್ ಕಾಣವಲ್ಲು, ಕೆಳಗ ಪಟ್ಟಿಯನ್ನು ಕೊಟ್ಟಾರ ಇದಕ್ಕ. ಇದು ಟೈರನ್ನ ಕಾಣವಲ್ಲು, ಕೆಳಗ ಪಟ್ಟಿಯನ್ನ ಕೊಟ್ಟಾರ ಇದಕ್ಕ. ನಮ್ ಟ್ರಾಲಿಗೆ ಹೆಂಗೆ ಬರ್ತೈತಿ, ಈಗಂತೂ ನಮ್ಗೆ ಸಾಕಾಕೈತಿ. ನಮ್ದು ಹಳೆ ಟ್ರಾಲಿ ಚಲೋ ಇತ್ತು. ಸಾಕ್ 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 ಸಾಕ್, ತರಪ್ ತರಪ್ ಇಲ್ಲ.
ಗೇರ್ನೆ ಈ ಕಡೆದೊಂದು ಗೇರ್ನೆ. ಮುಳ್ಳು ನೋಡ್ರಿಪ್ಪ, ಆಗಲೇ ಟೈರ್ ಟುಬ್ ಅಂತ ಟೈರ್ಗಳು.
ಎರಡು ಸುತ್ತಿಗೆ ಒಂದು ಟ್ಯಾಂಕ್ ತುಂಬಿತ್ತು, ಸುರಿಯಕತೈತಿ. ಒಂದೇ ಒಂದು ಟ್ಯಾಂಕ್ ಆಗತ್ತೆ. ಎರಡು ಸುತ್ತಿಗೆ ಒಂದು ಟ್ಯಾಂಕ್ ಬಂತು ನೋಡಿ. ಒಂದೇ ಸುತ್ತಿಗೆ ಬರ್ಬೇಕು ಒಂದು ಟ್ಯಾಂಕ್. ಐತಿ ಮಿಷನ್ ಗಾಡಿಗೆ ಪೂರ ಮುಳುಗ ತುಂಬಾಕತ್ರ ಯಾಕೆ?
ಇಟ್ಟು ತಾಲ್ ಬರಕತ್ತೈತಲ್ಲ, ಅದಕ್ಕೆ ನಿಂದ್ರಿಸ್ಯಾರ ಮಿಷನ್. ಈ ಬೀಜದ ಕೋಳಿ ಅಷ್ಟು ತಾಲ್ ಬರಬಾರ್ದು.
ಇವಾಗ ತುಂಬೈತಿ, ಇವಾಗ ಶುರು ಅದ. ಒಂದೇ ಒಂದು ಟ್ಯಾಂಕ್ ಇದು ಫಸ್ಟ್ ಟ್ಯಾಂಕಿಗೆ ಎಲ್ಲ ಇದಾಗಿ ವಿಡಿಯೋ ಮಾಡೋದಿಲ್ಲ, ನಾಲ್ಕು ಬೈತಾರೆ ಈಗ.
ಕಡೆಗೆ ಹಾಕ್ಬಿಡ್ರಿ,
ಹಾ
ಕಡೆಗೆ ಹಾಕ್ಬಿಡ್ರಿ. ಆಯ್ತು,
ಕೊಡಕಾಗಿಲ್ಲ ನೋಡ್ರಾಗಿಲ್ಲ ಭಾಳ ಒಂದ ಕಟ್ಟಿರಲ್ಲ.
ಸ್ಪೀಡ್ ಬರ್ತದ. ಎರಡು ದಿನ ಬೇಕು ಸಟ್ ಮಾಡಕ.
ಹಾ
ನೋಡಿ ಹೇಳ್ತೀನಿ, ಎರಡು ದಿನ ಬೇಕದು.
ಹಾ ಬೇಕು ಬೇಕು ಒಳ ಸ್ವಲ್ಪ ಎದಿಗಾತಕಲ್ಲ ಒಯ್ಬೇಕಲ್ಲ.
ಅಲ್ಲ, ಸಟ್ ಒಂದೇ ದಿನದಾಗ ಸೆಟ್ ಆಗ್ತದ.
ಹಾ
ಅದೇ ಯಾವ ಹೇಳಿದ್ರೆ ಎರಡು ದಿನ ಬೇಕು ಸೆಟ್ ಆಗ.
ಹಾ ಮಾಡ್ರೆ ಎಲ್ಲ ಅಣ್ಣ ವೈದಾನಿ ಮಾಡ್ತಾವು.
ಹಾ.
ಒಂದೇ ಟ್ಯಾಂಕ್, ಎರಡು ಟ್ಯಾಂಕ್.
ಬರೀ ಮತ್ತೆ ಕಟ್ಟಿ ನೋಡಿ, ಎಲ್ಲ ಒಂದು ಕಾಣ್ತಾವ ನೋಡಿ.
ಬರಂಗಿಲ್ಲ.
ಹಾ.
ಟ್ಯಾಂಕ್ ಇದ್ದಿತ್ತು ಇಷ್ಟು ಬಂದಿತ್ತು ಕವಳೆ. ಈ ಕೋಳಿಗಳು ಎಷ್ಟು ಮೂಲ ಆಗ್ಯಾವಂತ್ರ ಹೇಳಕ್ಕೆ ಹೊಡೆದು ಇವ್ರದ್ದು. ಇಲ್ಲಿದ್ದನ ಅಲ್ಲಿ ತಂದೋಗ್ಯಾವ, ಅಲ್ಲಿ ಚಲ್ಯಾವ ಮ್ಯಾಗ ಎತ್ತಿಟ್ಟಿನಿ ನೋಡು. ಈಗ ಈಗ ಒಂದು ಬಂದೈತಿ. ಈಗ ನಾವು ಹೋದ್ರೆ ಕಸ್ಕೊಂಡು ಬಂದು ಹೊಡ್ತಲ್ಲ ಸರ್ ಗಾಡಿನ. ಮತ್ತೆ ಅಲ್ಲಿ ಹೋಗಿ ಹಚ್ಚಿದ್ನಿ, ಒಂದು ಟ್ಯಾಂಕ್ ಸುರಿತು. ಮತ್ತೆ ಈಗ ಚಲೋ ನಡ್ದೈತೆ ನೋಡ್ರಪ್ಪ. ಈಗ ಈಗ ನಿಂತಿಲ್ಲ. ಈ ಮಿಷನ್ಗಳು ಹಿಂಗೆ ನಡೆದ್ರೆ ನಡೀತಾವ, ಇಲ್ಲ ನಿಂತು ನಿಂತು ಬಿಡ್ತಾವ ಅಷ್ಟೇ. ಇವು ಈ ಗದ್ದಿಗೆ ಹೋಗಿ ಇನ್ನೂ ಲೇಟ್, ಇವು ಕೋಯಿ ಇನ್ನೂ ಭಾಳ ಲೇಟ್ ಅದಾವ. ಇನ್ನೊಂದು ವಾರ ಬಗ್ಗೆ ಹಚ್ಚ ಹಚ್ಚ ಹಸಿ ಅದ ನೋಡ್ರಪ್ಪ. ಒಂದು ಟ್ಯಾಂಕ್ನ ಸುರು ಐತಿ ಅಲ್ಲಿ ಗಾಡ್ಯಾಗ. ಎಲ್ಲ ಒಂದು ಲೆವೆಲ್ ಮಾಡೋ ಒಂದು ಮ್ಯಾಗ ಹೋಗಿ. ಇವಾಗ ಇಷ್ಟು ನಿಚ್ಚಳು ಬಂದೈತೆ ನೋಡ್ರಿ ಕೋಳಿ. ಟ್ಯಾಂಕ್ ಬಂತಪ್ಪ ಗಾಡ್ಯಾಗ. ಎರಡು ಟ್ಯಾಂಕ್, ಮೂರು ಟ್ಯಾಂಕ್ ಆಯ್ತು ಇವಾಗ. ಹೋಯ್ತು ಮಿಷನ್. ಈ ಹದಿನೆಂಟು ಇಂಚಿನ ಟ್ರಾಲಿ ಅದ. ಇಷ್ಟು ಗ್ಯಾಪ್, ಇಷ್ಟು ಕೌಳು ಉಳಿದದಿನ್ನ ಸುತ್ತ ಇನ್ನ ಬಂದೇ ಇಲ್ಲ. ಇವನ್ ಯಾರು ಬಂದಲ್ಲ? ಒಬ್ಬಗ ಇಪ್ಪತ್ತು ಇಂಚಿನ ಮಾಡ್ಸಂದ್ರೆ ಮಾಡ್ತಾವಲ್ಲ, ಹದಿನೆಂಟು ಇಂಚಿನ ಮಾಡ್ತಾವಂತಾನ.
ಇದು ಯಾರು ಬಂದಲ್ಲ ಹೆಬ್ಬುಲಿ? ಯಾರು ಬೋ ಮಗದ್ರ ನೀನು? ನಿಮ್ಮ ಮನ್ಯಾಗ ನುಗ್ಗುತ್ತಾನಲ್ಲ ಇದು. ಎಷ್ಟು ಎತ್ತರ ಬಂದೈತಿ, ಒಂದು ಫೀಟ್ ಮ್ಯಾಗ ಬಂದೈತಿ. ವಿಡಿಯೋದಾಗ ಕಾಣವಲ್ತಾನ. ನಮ್ಮ ಅಪ್ಪ ಇಪ್ಪತ್ತರ ಮಾಡ್ಸಂದ್ರೆ ಮಾಡ್ಸವಲ್ಲ. ಇವಾಗೆಲ್ಲ ಲಾಸ್ಟ್ ಶುರುವಾದ, ಮುಗೀತಲ್ಲ ಕೊಯ್ಯೋದು. ಒಂದೇ ಗದ್ದೆ ಕೊಯ್ದ್ವಿ, ಮಿಷನ್ ನಡೀಲಿಲ್ಲ. ಬರ್ಕ ಹರಿತ ತಗಡೆ ಮಿಷನ್ ಈ ಕಡೆ ಸೈಡಿಗೆ ತಂದು ನಿಂದ್ರಿಸಿಬಿಟ್ಟಿವಿ. ಎಲ್ಲ ಕೊಯ್ದಾಯ್ತು. ಒಂದೇ ಗದ್ದೆ ಕೊಯ್ಸೋದಿತ್ತು ಸಸಿ ಮಡಿ ಅಂತ. ಇದು ಫಸ್ಟಿಗೆ ಇದ್ರಾಗ ಭಾಳ ಕಡ್ಡಿ ಬಂದವ, ಅದ್ರಾಗ ಬಂದಿಲ್ಲ. ಎಷ್ಟೈತಂದ್ರೆ ಬರೀ ಮೂರು ಟ್ಯಾಂಕನೇ ಇತ್ತು. ಮಳೆ ಬಂದು ತೆಳಗೆ ಉದುರಿ ಬಿಟ್ಟದ, ಅದಕ್ಕೆ ಮೂರು ಟ್ಯಾಂಕೆ ಬಂತು. ಇನ್ನು ಇಲ್ಲಪ್ಪ ಅಂದ್ರೆ ಚಲೋ ಬರ್ತದೆ, ಆರು ಟ್ಯಾಂಕಿ ಸನಿಯಾಗಿ ಬರ್ತಿತ್ತು. ಗದ್ದೆ ದೊಡ್ಡದ, ಅದು ಎಕರೆ ಮೇಲೆ ಅದು ಗಡ್ಡಿ ಗದ್ದೆ. ಮಿಷಿನಿಗೆ ನಿಂದ್ರಿಸದ, ನಮ್ಮ ಟಾಟ್ರ್ ನಿಂದ್ರಿಸದ, ಕವಳೆ ಹಾಕಿ ನಾಳೆಗೆ ತೆಳಗೆ ಮಾಡ್ಬೇಕು. ತೆಳಗೆ ಮಾಡ್ರಿ ನಮ್ಮ ರೂಟ್ರ್ ಹೊಡಿಬೇಕು. ಕಾಣುತ್ತೆ ರೂಟ್ರ್ ಡ್ರಿಲ್ ಮ್ಯಾಗ ಎತ್ತಿನ. ಇವತ್ತಿನ ವಿಡಿಯೋ ಇಲ್ಲಿಗೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್. ಬಾಯ್.